ನಮಸ್ಕಾರ, Political.com ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ವಿಷಯ ಚರ್ಚೆ ಆಗ್ತಾ ಇದೆ. ಈಗ ಅದು ಹೊಸ ತಿರುವನ್ನು ಪಡ್ಕೊಂಡಿದೆ. ಎಐಸಿಸಿ ಅಧ್ಯಕ್ಷರು, ಹಿರಿಯರು, ಮುತ್ಸದಿಯೂ ಆದಂತಹ Mallikarjun Kharge ಅವರಿಗೆ ಪರವಾಗಿ ಈಗ ಒಂದಷ್ಟು ಒಲವು ವ್ಯಕ್ತ ಆಗ್ತಿರುವಂಥದ್ದು ಗೊತ್ತಾಗ್ತಾ ಇದೆ. ಯಾರ್ಯಾರು ಏನೇನು ಹೇಳ್ತಿದ್ದಾರೆ, ಯಾವ ಕಾರಣಕ್ಕೋಸ್ಕರ ಈ ಥರ ಚರ್ಚೆ ಆಗ್ತಿದೆ, ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಹಿರಿಯ ಪತ್ರಕರ್ತರಾದಂತಹ ನಟರಾಜ್ ಅವರಿದ್ದಾರೆ. ಅವ್ರ ಜೊತೆ ಮಾತಾಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ವಾರ್ತಾ ಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈಗ ಕಾರ್ಯಕ್ರಮವನ್ನು ಶುರು ಮಾಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you Dharanidhar.
ಈಗ Mallikarjun Kharge ಅವರು ಮೊನ್ನೆ ಬಿಜಾಪುರದಲ್ಲಿ ಮಾತಾಡಿದ್ದೇ ತಡ, ಅಂದರೆ ನನಗೆ 1990ರಲ್ಲಿ ಮುಖ್ಯಮಂತ್ರಿ ಆಗುವ ಅವಕಾಶ ಇತ್ತು, ಕೈತಪ್ತು ಅಂತ ಹೇಳಿದರು, ಬೇಸರವನ್ನು ವ್ಯಕ್ತಪಡಿಸಿದರು. ಅದಾದಮೇಲೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಪರವಾಗಿ ಒಂದು ಒಲವು ವ್ಯಕ್ತ ಆಗ್ತಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ನಿಜಕ್ಕೂ ಕಾಂಗ್ರೆಸ್ನಲ್ಲಿ ಏನು ನಡೀತಿದೆ?
ಮೊದಲಿಗೆ ಕರ್ನಾಟಕ ರಾಜ್ಯದಲ್ಲಿ ಅಂದರೆ ಸ್ವತಂತ್ರ ನಂತರದಲ್ಲಿ ಇಲ್ಲಿಯವರೆಗೆ ನಾವು ಮುಖ್ಯಮಂತ್ರಿಗಳ ಪಟ್ಟಿಯನ್ನು ನೋಡಿದಂಥ ಸಮಯದಲ್ಲಿ ಎಲ್ಲ ಸಮುದಾಯಗಳಿಗೆ ಮುಖ್ಯಮಂತ್ರಿ ಹುದ್ದೆ ಸಿಕ್ಕಿದೆ. ಎರಡು ಸಮುದಾಯ, ಅಲ್ಪಸಂಖ್ಯಾತರಿಗೆ ಮತ್ತು ಪರಿಶಿಷ್ಟ ಜಾತಿ ವರ್ಗದವರಿಗೆ ಸಿಕ್ಕಿಲ್ಲ. ಆ ಸಮುದಾಯದಿಂದ ಅರ್ಹರು ಸಾಕಷ್ಟು ಜನ ಇದ್ದಾರೆ. ಈಗಾಗಲೇ ಕೆಲವರು ಗತಿಸಿ ಹೋಗಿದ್ದಾರೆ. ಹಾಗಾಗಿ ಈಗಿರುವಂಥ ಅವರ ಪಟ್ಟಿಯಲ್ಲಿ ನೋಡಿದಂಥ ಸಮಯದಲ್ಲಿ ಎಲ್ರಿಗೂ ಕೂಡ ಖರ್ಗೆ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕಿತ್ತಲ್ಲ ಅಂತ ಎಂಥವರು ಕೂಡ, ಅವರ ರಾಜಕೀಯ ವಿರೋಧಿಗಳು ಕೂಡ ಮತ್ತು ಸಾರ್ವಜನಿಕರ ವಲಯದಲ್ಲೂ ಕೂಡ ಖರ್ಗೆ ಅವರು ಮುಖ್ಯಮಂತ್ರಿ ಆಗ್ಬೋದಿತ್ತಲ್ಲ ಅಂತ.
ಆಗಬೇಕಿತ್ತು
ಆದರೆ ಅದು ಎಲ್ಲರೂ ಕೂಡ ಎಕ್ಸ್ಪ್ರೆಸ್ ಮಾಡ್ತಾರೆ. ಆದರೆ ನಮ್ಮ ಕರ್ನಾಟಕದ ಜನರ ಮನಸ್ಥಿತಿ ಅಥವಾ ಮತದಾರರ ಮನಸ್ಥಿತಿ ಇನ್ನೂ ಒಬ್ಬ ದಲಿತ ಸಮುದಾಯದ ಒಬ್ಬ ವ್ಯಕ್ತಿಯನ್ನ ಮುಖ್ಯಮಂತ್ರಿಯನ್ನಾಗಿ ನೋಡುವಷ್ಟು ವಿಶಾಲವಾಗಿ ಬೆಳೆದಿದೆಯಾ ಅನ್ನುವಂಥದ್ದು ಗಮನಿಸಿದ್ರೆ ನನಗೇನೋ ಅನುಮಾನ ಕಾಡುತ್ತೆ. ನಾನು 99ಕ್ಕೆ 99ರ ಅವಧಿಗೆ ಹೋಗಲ್ಲ.
ಅಲ್ಲ, ಇದರಲ್ಲಿ ನನಗನ್ಸೋದು ಜನರ ದೃಷ್ಟಿಗಿನ್ನ ಹೆಚ್ಚಾಗಿ ರಾಜಕೀಯ ಪಕ್ಷಗಳು, ರಾಜಕೀಯ ನೇತಾರರ ಸಮಸ್ಯೆ ಇದು ಅಂತ ಅನ್ಸುತ್ತೆ.
ಇಲ್ಲ, ಮತದಾರರ ಸಮಸ್ಯೆನೂ ಇದೆ ಅನ್ನೋ ಕಾರಣಕ್ಕೆ ನೀವು ಹೇಳಿದ್ದು ನಿಜ, ರಾಜಕೀಯ ನೇತಾರರದ್ದು ಅದಕ್ಕೆ ಹೇಳ್ತೀನಿ. ಆದರೆ ಮತದಾರರ ವಿಷಯ ನಾನು ಮಾತಾಡಿದ್ರಿಂದ 2008ರಲ್ಲಿ ವಿಧಾನಸಭೆ ಚುನಾವಣೆ ನಡೆಯುತ್ತೆ. ಆಗ ಇಲ್ಲೇನು ಅಧಿಕಾರ ಹಸ್ತಾಂತರ ಈ ಥರದ್ದೆಲ್ಲ ಗೊಂದಲಗಳಾಗಿರುತ್ತೆ. JDS BJP ನಡುವೆ ಗೊಂದಲ, ಮೈತ್ರಿ ಮುರ್ಕೊಂಡೋಗಿರುತ್ತೆ. ಅಂತಹ ಸಮಯದಲ್ಲಿ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಾರೆ Mallikarjuna Kharge ಅವರು, KPCC ಅಧ್ಯಕ್ಷರಾಗಿರ್ತಾರೆ.
ಹೌದು.
ಅವರ ನೇತೃತ್ವದಲ್ಲೇ ವಿಧಾನಸಭೆ ಚುನಾವಣೆಯನ್ನು ನಡೆಸಲಾಗುತ್ತೆ. ಆಗ ಎಲ್ಲರ ದೃಷ್ಟಿಯಲ್ಲಿ ಏನಿತ್ತು ಅಂದರೆ, ಈ ಸಲ ಕರ್ನಾಟಕದಲ್ಲಿ ಕಾಂಗ್ರೆಸ್ ಏನಾದರೂ ಅಧಿಕಾರಕ್ಕೆ ಬಂದರೆ ಖಂಡಿತ
ಓ, ನೀವು ಈ ಕಂಟೆಕ್ಸ್ಟಲ್ಲಿ ಹೇಳ್ತಿದ್ದೀರಿ. ಹಾಂ.
Mallikarjun Kharge ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತ. ಯಾಕೆ ಅಂದರೆ ಅದೇ 10 ವರ್ಷದ ಹಿಂದೆ 1999ರ ವಿಧಾನಸಭೆ ಚುನಾವಣೆಯಲ್ಲಿ ಖರ್ಗೆ ಅವರು ಅದರ ಸನಿಹದಲ್ಲಿದ್ದರೂ ಕೂಡ, ಮೊನ್ನೆ ಹೇಳಿದ್ರಲ್ಲ ಖರ್ಗೆ ಅವರು 4 ತಿಂಗಳ ಅವಧಿಗೆ ಚುನಾವಣೆಗೆ ಮುನ್ನವೇ 4 ತಿಂಗಳ ಅವಧಿಯಲ್ಲಿ ಬಂದಂಥ SM Krishna ಅವರು ಅದನ್ನ ಗ್ರಾಬ್ ಮಾಡಿದ್ರು ಅನ್ನುವಂಥ.
ಇಲ್ಲ, ಬಟ್ ಆಗ 2008ರಲ್ಲಿ ಇನ್ನೊಂದು ಸಮಸ್ಯೆ ಏನಾಗಿತ್ತು ಅಂದರೆ, 2004ರಲ್ಲಿ BJP Congress ಮತ್ತು JDS ಮೈತ್ರಿ ಸರ್ಕಾರ ಬಂದಿತ್ತು.
ಹಾಗಾಗಿ
ಅದಾದಮೇಲೆ JDS BJP 2020 ಸರ್ಕಾರ ಬಂತು. JDS ನಾಯಕ HD ಕುಮಾರಸ್ವಾಮಿಯವರು ಯಡಿಯೂರಪ್ಪ ಅವರಿಗೆ ಅಧಿಕಾರ ಹಸ್ತಾಂತರ ಮಾಡಲಿಲ್ಲ. ವಚನ ಭ್ರಷ್ಟತೆ ಅನ್ನುವಂಥ ವಿಷಯ ಭಾಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗೋಗಿತ್ತು. ಅಲ್ಲಿಯವರೆಗೆ ಲಿಂಗಾಯತ ನಾಯಕ ಅಂತ ಅಂದಿಸ್ಕೊಳ್ಳದೇ ಇದ್ದಂತಹ ಯಡಿಯೂರಪ್ಪ ಲಿಂಗಾಯತ ನಾಯಕ ಆಗಿ ಹೊರಹೊಮ್ಮಿಬಿಟ್ಟಿದ್ರು. ಅವರಿಗೆ ಮೋಸ ಆಯಿತು ಅನ್ನುವಂಥ ಅನುಕಂಪ ಲಿಂಗಾಯತರಲ್ಲಿ ಬಂತು. ಅದರಿಂದಾಗಿ ಲಿಂಗಾಯತ ಮತಗಳು ವಿಶೇಷವಾಗಿ BJP ಕಡೆ ಹೋಗಿದ್ರಿಂದ ಹೋಯ್ತು. ಅಲ್ಲಿ Mallikarjun Kharge ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದ್ರೆ ಮುಖ್ಯಮಂತ್ರಿ ಆಗ್ಬಿಡ್ತಿದ್ರು ಅನ್ನುವಂಥ ಒಂದು ವಿಷಯ ಇತ್ತೇನೋ, ಆದರೆ ಅದಕ್ಕೂ ಮೀರಿ ಆಗ ಯಡಿಯೂರಪ್ಪ ಅವ್ರಿಗಾದಂತಹ ಏನು ಏನು ಅದು ಅನ್ಯಾಯ, ಅದು ಕಾರಣ ಆಯ್ತಲ್ವಾ ಅಂತ.
ಇಲ್ಲ, ಅದು ಒಂದು ಫ್ಯಾಕ್ಟ್ರೇ. ಅಂದರೆ ಯಡಿಯೂರಪ್ಪ ಅವರಿಗೆ ಒಂದು ನ್ಯಾಯಯುತವಾಗಿ ಅಧಿಕಾರ ಹಸ್ತಾಂತರ ಮಾಡಬೇಕಿತ್ತು, ಅದಕ್ಕೆ ಇವರು ಮಾಡಲಿಲ್ಲ ಅನ್ನುವಂಥದ್ದು ಒಂದು ಅಸಮಾಧಾನ ಇತ್ತು. ಅದೇ ದೊಡ್ಡ ಪ್ರಮಾಣದಲ್ಲಾಗಿತ್ತು. ಅಂದರೆ ಯಡಿಯೂರಪ್ಪ ಅವರು ಮತ್ತು ಯಡಿಯೂರಪ್ಪ ನೇತೃತ್ವದ BJP ಎಷ್ಟು ಸ್ಥಾನಗಳನ್ನು ತಗೊಳ್ಬೇಕಿತ್ತು ಆ ಲೆಕ್ಕಕ್ಕೆ ನೋಡಿದಾಗ 104 ಸ್ಥಾನಗಳಿಗೆ ಬಂದು ನಿಲ್ಲುತ್ತೆ ಏನು BJP ಬಂದಂಥ ಸಮಯದಲ್ಲಿ.
110 ಸ್ಥಾನ ಗೆದ್ದಿತ್ತು.
ಆಮೇಲೆ ಪಕ್ಷೇತರರಾಗಿರುವಂಥ ಇವರುಗಳು ಬೆಂಬಲವನ್ನು ಕೊಟ್ಟ ಪರಿಣಾಮವಾಗಿ.
ನೋ ನೋಡಿ, ಆಗ 2008ರಲ್ಲಿ BJP 110, Congress 80, JDS 28 ಮತ್ತು 6 ಜನ ಪಕ್ಷೇತರರು.
ಹೌದು ಹೌದು
80 ಕಾಂಗ್ರೆಸ್ಸು, 28 JDS, 6 ಜನ ಕಾಂಗ್ರೆಸ್ ಪಕ್ಷೇತರ ಸೇರಿದರೆ ಆ್ಯಕ್ಚುಲಿ ಕಾಂಗ್ರೆಸ್ಸು JDS ಸರ್ಕಾರ ಮಾಡ್ಬೋದಿತ್ತು.
ಹೌದು, ಅದನ್ನೇ ನಾನು ಹೇಳಕೊಟ್ಟಿದ್ದೀಗ ನಿಮಗೆ. ಅಂದರೆ ಆ ರೀತಿಯಾದಂಥ ಒಂದು ಅವಕಾಶ ಇತ್ತು ಆಗ. ಆ ಒಂದು ವೇಳೆ ಖರ್ಗೆ ಅವರಿಗೆ ಅವಾಗೆಲ್ಲ ಏನೇನು ಅನುಕೂಲಕರಗಳ ಅಂಶಗಳಿದ್ವು ಅಂತ ಹೇಳಿದ್ರೆ, ಹೈದರಾಬಾದ್ ಕರ್ನಾಟಕಕ್ಕೆ ವಿಶೇಷ ಸ್ಥಾನಮಾನ ಕೊಡಿಸೋದ್ರಲ್ಲಿ ಯಶಸ್ವಿಯಾಗಿದ್ರು ಅನ್ನೋದೊಂದಿತ್ತು. ಜೊತೆಗೆ ಇದು ಏನು ಹೈದರಾಬಾದ್ ಉತ್ತರ ಕರ್ನಾಟಕ ಪ್ರದೇಶದಲ್ಲಿ ಹೈಕೋರ್ಟ್ ಬೆಂಚ್ ದೊಡ್ಡ ಹೋರಾಟ ನಡೆದಿತ್ತು, ಕಲಬುರಗಿಗೆ ಹೈಕೋರ್ಟ್ ಬೆಂಚ್, ಇಂತಹದೆಲ್ಲ ಕೊಡುಗೆಗಳನ್ನು ಗಮನಿಸಿದಾಗ ಖರ್ಗೆ ಅವರು ಸಿಗಬೋದಿತ್ತೇನೋ. ಖರ್ಗೆ ಅವರು PCCಯನ್ನು ಮುನ್ನಡೆಸಿದ್ರು, ಅವರ ನೇತೃತ್ವದಲ್ಲಿ ಚುನಾವಣೆ ನಡೆದಿತ್ತು. SM Krishna ಆಗಲಿ ಮತ್ತೊಬ್ಬರಾಗಲಿ ಯಾರೂ ಅಡ್ಡಿ ಇರಲಿಲ್ಲ. ಆದರೆ ಆಗ ಮತದಾರರು ಖರ್ಗೆಗಾಯ್ ಅನ್ನೋದನ್ನ ಬಿಟ್ಟು ಜೊತೆಗೆ ಯಡಿಯೂರಪ್ಪ ಅವರ ಏನು ವಿರುದ್ಧ, ಯಡಿಯೂರಪ್ಪ ಅವರ ಪರವಾಗಿತ್ತಲ್ಲ ಅಧಿಕಾರ ವಂಚನೆ ಅನ್ನುವಂಥದ್ದು, ಅದಕ್ಕೆ ಹೆಚ್ಚು ಒಲವನ್ನು ಕೊಟ್ಟರೇನೋ ಅನ್ನುವಂಥದ್ದು ಆ ಕಾರಣಕ್ಕಾಗಿ ಸಿಗ್ತಾ ಅನ್ನುವಂಥ, ಅಂದರೆ ಮತದಾರರ ಮನಸ್ಥಿತಿ ಇನ್ನು.
It's okay. ಈಗ ನಾನು ಈಗಿನ ವಿಷಯಕ್ಕೆ ಬರೋದಾದರೆ ಹ್ಞೂ
ನಾನು ಈಗ ಮತ್ತೆ 99ಕ್ಕೆ ಬರೋದಾದರೆ, 99ರ ಅವಧಿಯಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ಸನ್ನು ಅತ್ಯಂತ ಉನ್ನತ ಸ್ಥಾನಕ್ಕೆ ತೆಗೆದುಕೊಂಡಂಥ ನಾಯಕರಲ್ಲಿ 3 ಜನರು. ಅದನ್ನು ನಾವು ಆಗ, ನಾನಿನ್ನೂ ಆಗ ಹೆಂಗ್ ಬಂದದ್ದು, ಆ ಸಮಯದಲ್ಲಿ ಆ 3 ಜನ ನಾಯಕರನ್ನ ಕಾಂಗ್ರೆಸ್ನ ಸೆಟ್ ದೋಸೆಗಳು ಅಂತ ಕರೀತಾ ಇದ್ರು. 3 ಸೆಟ್ ದೋಸೆ ತಗೊಂಡ್ರೆ 3 ಸಿಗುತ್ತಲ್ಲ, ಹಾಗೆ ಇಲ್ಲಿ 3 ದೋಸೆ ಅಂತ.
ಹ್ಞೂ
ಒಂದು ಖರ್ಗೆ, ಧರಮ್ ಸಿಂಗ್, HK Patil.
ಹ್ಞೂ
Kharge ಲೋಕ ವಿಧಾನಸಭೆಯ ಪ್ರತಿಪಕ್ಷ ನಾಯಕ, HK Patil ವಿಧಾನ ಪರಿಷತ್ತಿನ ಪ್ರತಿಪಕ್ಷ ನಾಯಕ, ಧರಮ್ ಸಿಂಗ್ KPCC president. ಇವರು 3 ಜನ ಹೋರಾಟ ಮಾಡಿದ್ರು, ಇವರು 3 ಜನನೇ ಪತ್ರಿಕಾಗೋಷ್ಠಿ ಮಾಡಿದ್ರು, 3 ಜನ, ಒಬ್ಬರು ಮಾಡ್ತಿರ್ಲಿಲ್ಲ. ಹಾಗಾಗಿ ಅದನ್ನ ಸೆಟ್ ದೋಸೆ ಅಂತಾನೆ ಕರೀತಾ ಇದ್ರು. ಯಾವ ಮಟ್ಟಕ್ಕೆ ಅವರು ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿದ್ರು ಅಂದ್ರೆ, ಒಂದು ರಾಮನಗರ ವಿಧಾನಸಭೆ ಚುನಾವಣೆಯನ್ನ ಜ್ಞಾಪಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ ನಾನು.
ಹ್ಮ್
ಅವತ್ತು ಆ ರಾಮನಗರ ವಿಧಾನಸಭೆ ಚುನಾವಣೆ ಯಾಕಾಗುತ್ತೆ ಅಂದ್ರೆ, ಅಂದು ಮುಖ್ಯಮಂತ್ರಿಯಾಗಿದ್ದಂಥ ಮಾಜಿ ಪ್ರಧಾನಿ ದೇವೇಗೌಡರು ಪ್ರಧಾನಿಯಾಗಿ ಹೋಗ್ತಾರೆ. ಅವರ ರಾಜೀನಾಮೆಯಿಂದ ತೆರವಾದ ಸ್ಥಾನ. JDS ಅತ್ಯಂತ ಜನಪ್ರಿಯತೆ ಇಲ್ಲ, ಜನತಾದಳ, ಆಗ JDS ಅಲ್ಲ, ಜನತಾದಳ ಅತ್ಯಂತ ಜನಪ್ರಿಯತೆ ಉತ್ತುಂಗದಲ್ಲಿರುತ್ತೆ.
ಹ್ಮ್
ರಾಜ್ಯದಲ್ಲಿ ಜನತಾದಳದ ಸರ್ಕಾರ, ಕೇಂದ್ರದಲ್ಲಿ ದೇವೇಗೌಡರು ಪ್ರಧಾನಿಗಳಾಗಿರ್ತಾರೆ. ಇವರ ಅಭ್ಯರ್ಥಿ ಯಾರಾಗ್ತಾರೆ? ಅಂದಿನ ಕಾಲಕ್ಕೆ ರೆಬಲ್ ಸ್ಟಾರ್ ಅಂತೇಳಿ ಸೂಪರ್ ಸ್ಟಾರ್ ಆಗಿರುವಂಥ ಅಂಬರೀಷ್, ದೊಡ್ಡ ಮಟ್ಟದ ಹೆಸರು ಹೆಂಗ್ ಅಂಬರೀಷ್.
ಹ್ಮ್
ಅವರ ವಿರುದ್ಧ ಒಬ್ಬ ಸಾಮಾನ್ಯ ವ್ಯಕ್ತಿ CM Lingappa ಅಂತ. ಇವ್ರು ಯಾರು ಅನ್ನೋ ಥರ, ಅಂಬರೀಷ್ ಅಂದ್ರೆ ಇಡೀ ದೇಶಕ್ಕೆ ಗೊತ್ತು, CM Lingappa ಯಾರು ಇದು ಅನ್ನೋದು.
ಹ್ಮ್
ಇವ್ರ ಮುಂದೆ ಏನೂ ಅಲ್ಲ, ಅಂಬರೀಷ್ ಕೇಕ್ ವಾಕ್ ಗೆದ್ಕೊಂಡು ಬರ್ತಾರೆ ಅನ್ನುವಂತ ಇತ್ತು. ಆದರೆ ಈ ಮೂರು ಜನ ನಡೆಸಿದಂಥ ರಾಜಕೀಯ ತಂತ್ರಗಾರಿಕೆ ಮತ್ತು ಚಾಣಾಕ್ಷತನ ಇದೆಯಲ್ಲ, ಅದು ಜನತಾದಳ ಸರ್ಕಾರವನ್ನ ಕೇಂದ್ರದಲ್ಲಿ ಪ್ರಧಾನಿ ದೇವೇಗೌಡರು ಮತ್ತೆ ರಾಜ್ಯದಲ್ಲಿ ಮುಖ್ಯಮಂತ್ರಿ JH Patel ಅವರನ್ನ ಬೆಚ್ಚಿ ಬೀಳುವಂತೆ ಮಾಡುತ್ತೆ. ಅಂಬರೀಷ್ ಅವರನ್ನ ಸೋಲಿಸಿ CM Lingappa ಅವರು ಆಯ್ಕೆಯಾಗಿ ಬರ್ತಾರೆ. ಆ ಮಟ್ಟಕ್ಕೆ ಕಾಂಗ್ರೆಸ್ ಪಕ್ಷವನ್ನ ಸಂಘಟಿಸ್ತಾ ಸಾಕ್ತಾರೆ. ಎಲ್ಲ ಉಪಚುನಾವಣೆಗಳಲ್ಲಿ ಕಾಂಗ್ರೆಸ್ ಗೆಲ್ತಾ ಹೋಗುತ್ತೆ. ಜೊತೆಗೆ ಜನತಾದಳದಲ್ಲಿ ಆಂತರಿಕ ಬೇಗುದಿ ತೀವ್ರಗೊಂಡು ಪಕ್ಷ ವಿಭಜನೆಯಾಗಿರುತ್ತೆ, JDS JDU ಅಂತೇಳಿ. ಇಂತಹ ಸಮಯದಲ್ಲಿ ಬಂದಂಥ SM Krishna ಅವರು KPCC ಅಧ್ಯಕ್ಷರಾಗಿ ಬರ್ತಾರೆ. ಅದೇ ನಾನು ಹೇಳಿದ್ನಲ್ಲ, ಮತ್ತೊಂದು ಆ ಕಾರಣಕ್ಕಾಗಿಯೇ, ಅಂದ್ರೆ ಒಬ್ಬ ದಲಿತ ಸಮುದಾಯಕ್ಕೆ ಸಿಗಬೇಕಾಗಿದ್ದಂಥ ಅವಕಾಶವನ್ನ SM Krishna ಅವರು ತಮ್ಮದಾಗಿಸ್ಕೊಂಡ್ರೇನೋ ಅಂತ, ಅಂದ್ರೆ ಅದನ್ನು ಆ ಕಾರಣಕ್ಕಾಗಿ ಇವರು ಸಿಗ್ಲಿಲ್ಲ ಅನ್ನೋದು. ಈ ಎರಡು ಅವಧಿಯಲ್ಲಿ ಅತ್ಯಂತ ಸೂಕ್ತವಾದಂಥ ಆಯ್ಕೆ ಇದ್ದಿದ್ದು ಖರ್ಗೆ ಅವರು.
ಖರ್ಗೆ ಅವರು.
ಖರ್ಗೆ ಅವರಿಗೆ ಸಿಗ್ಲಿಲ್ಲ ಅನ್ನುವಂಥ ನೋವಿದೆಯಲ್ಲ, ಮತ್ತೆ ಕೆಲವರಲ್ಲಿ ಆಗ್ಬೇಕಿತ್ತು ಅನ್ನೋದಿಲ್ಲ, ಅದು ಈಗ ಮುನ್ನೆಲೆಗೆ ಬಂದ್ಬಿಟ್ಟಿದೆ. ಹಾಗಾಗಿ ಈಗ ಸಹಜವಾಗಿ AICC ಅಧ್ಯಕ್ಷರಿದ್ದಾರೆ, ಹಿರಿಯರಿದ್ದಾರೆ, ಯಾಕೆ ಆಗ್ಬಾರ್ದು ಅನ್ನುವಂಥ ಪ್ರಶ್ನೆಗಳನ್ನ ಕೇಳಕ್ಕೆ ಶುರು ಮಾಡಿದ್ದಾರೆ.
ಈಗ ನೋಡಿ, ಬಹಿರಂಗವಾಗಿ ಮಾತಾಡಿರೋ ನೋಡೋದಾದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಂದರೆ ತಪ್ಪೇನು, ಬರಲಿ ಅಂತ. DK Shivakumar ಅದೇ ಕಂಟೆಕ್ಸ್ಟಲ್ಲಿ ಮಾತಾಡಿದ್ದಾರೆ, ಶಿವರಾಜ್ ತಂಗಡಿಗೆ ಹೇಳಿದ್ದಾರೆ, ಧರ್ಮ್ ಸಿಂಗ್ ಅವರ ಮಗ ಅಜಯ್ ಸಿಂಗ್ ಅವರು ಹೇಳಿದ್ದಾರೆ. ಇದು ಹಿಂಗೆ ಒಬ್ಬೊಬ್ಬೊಬ್ಬರೇ ಹೇಳ್ತಿರೋದ್ರಿಂದ 10-15 ದಿವಸದಿಂದ ಯಾರೂ ಮಾತಾಡ್ತಿರ್ಲಿಲ್ಲ ಇದರ ಬಗ್ಗೆ. ಆಗಿದ್ದಿದ್ದೇನು, ಸಿದ್ದರಾಮಯ್ಯ ಮತ್ತು DK Shivakumar ಅನ್ನೋ ರೀತಿಯಲ್ಲಿ ಚರ್ಚೆ ಆಗ್ತಾ ಇತ್ತು. ಈಗ ಮಲ್ಲಿಕಾರ್ಜುನ್ ಖರ್ಗೆ ಏನೋ ಅವರು ಈ ಸೀನಿಗೆ ಬಂದಿರೋದ್ರಿಂದ ಮುಂದೆ ಇದು ನಿಧಾನಕ್ಕೆ ಗರಿಗೊಳ್ಳುತ್ತಾ ಗಟ್ಟಿಯಾಗತ್ತಾ ಈ ಧ್ವನಿ, ಖರ್ಗೆ ಅವರ ಪರವಾಗಿ ಒಲವು ಹೆಚ್ಚಾಗತ್ತಾ?
ಇಲ್ಲ, ಈ ಹಿಂದೆಯಿಂದನೂ ಈ ಚರ್ಚೆ ನಡೀತಾ ಇದೆ. ಏನು ಈ ಅಧಿಕಾರ ಹಸ್ತಾಂತರ ಬಂತಲ್ಲ, ಅಥವಾ ಸರ್ಕಾರ ರಚನೆ ಆಗುವಂಥ ಸಮಯದಲ್ಲಿ ಇಲ್ಲಿ ಈ ಇಬ್ಬರ ನಡುವೆ, ಮುಖ್ಯಮಂತ್ರಿಗಳ ನಡುವೆ, ಅಂದ್ರೆ ಮುಖ್ಯಮಂತ್ರಿ ನಾನಾಗಬೇಕು ನಾನಾಗಬೇಕು ಅಂತ DK Shivakumar ಮತ್ತೆ ಸಿದ್ದರಾಮಯ್ಯ ಅವರ ನಡುವೆ ಒಂದು ಸಂಘರ್ಷ ನಡೆದಿತ್ತಲ್ಲ, ಹೈಕಮಾಂಡ್ ಮಟ್ಟದಲ್ಲಿ ಹಗ್ಗ ಜಗ್ಗಾಟ 15 ದಿನದವರೆಗೆ ನಡೀತಲ್ಲ, ಆ ಸಮಯದಲ್ಲಿ ಒಂದು ವೇಳೆ ಮನಸ್ಸು ಮಾಡಿದರೆ ಖರ್ಗೆ ಅವರು ನಾನು ಮುಖ್ಯಮಂತ್ರಿ ಅನ್ನುವಂಥ ರೀತಿಯಲ್ಲಿ ಏನಾದರೂ ಬಿಂಬಿತ ಆಗಿದ್ರೆ ಅಥವಾ ಹೈಕಮಾಂಡ್ ಹೇಳಿದರೆ ಖಂಡಿತ ಅವತ್ತು ವಿರೋಧ ಮಾಡುವಂಥ ಇದರಲ್ಲಿ ಸ್ಥಿತಿಯಲ್ಲಿ ಸಿದ್ದರಾಮಯ್ಯ ಅವರು ಇರಲಿಲ್ಲ, DK Shivakumar ಅವರು ಇರಲಿಲ್ಲ, ಒಪ್ಕೊಳ್ಳಿಲ್ಲ.
ಬಹಿರಂಗವಾಗಿ ಹೇಳ್ತಿರ್ಲಿಲ್ಲ ಈ ಧ್ವನಿ. ಹ್ಮ್
ಅಂದರೆ ಒಪ್ಕೊಳ್ಳದೆ ಇರೋ ಥರ ಸ್ಥಿತಿ ಇರಲಿಲ್ಲ. ಆದರೆ ಖರ್ಗೆ ಅವರು AICC ಅಧ್ಯಕ್ಷರಾದ ನಂತರದಲ್ಲಿ ಈ ಹುದ್ದೆಗೆ ಬರ್ತಾರಾ ಅನ್ನುವಂಥದ್ದು ಪ್ರಮುಖವಾದಂಥ ಪ್ರಶ್ನೆ ಅವತ್ತು ಕೂಡ ಹಾಗೆ ಇತ್ತು. ಹಾಗಾಗಿಯೇ ಸಿದ್ದರಾಮಯ್ಯ ಅವರಿಗೆ ಅಧಿಕಾರ ಸಿಕ್ತು. ಇನ್ನು ಅಧಿಕಾರ ಹಸ್ತಾಂತರ ಒಪ್ಪಂದ ನಡೆದಿದೆ, ಚರ್ಚೆ ನಡೆದಿದೆ, ಈ ಥರದ್ದೆಲ್ಲವೂ ನಡೀತಾ ಇದೆ. ಇದಾದ ನಂತರದಲ್ಲೂ ಮತ್ತೆ ಈ ಬಗ್ಗೆ ಚರ್ಚೆ ನಡೆಯುತ್ತೆ. ಪ್ರಮುಖವಾಗಿ ಲೋಕೋಪಯೋಗಿ ಮಂತ್ರಿ ಸತೀಶ್ ಜಾರಕಿಹೊಳಿಯವರು ಮತ್ತು ಸಮಾಜ ಕಲ್ಯಾಣ ಮಂತ್ರಿ ಮಹದೇವಪ್ಪ ಅವರು ಹೋಗಿ ಖರ್ಗೆ ಅವರನ್ನ ಭೇಟಿ ಮಾಡ್ತಾರೆ. ಅಧಿಕಾರ ಹಸ್ತಾಂತರ ಈ ಥರದ ಪ್ರಕ್ರಿಯೆಗಳೇನಾದ್ರು ನಡೆದಿದ್ರೆ ಖಂಡಿತ ನೀವು ಬನ್ನಿ, ಕರ್ನಾಟಕದಲ್ಲಿ ದಲಿತ ಸಮುದಾಯದವರಿಗೆ ಸೇರಿದ ಒಬ್ಬ ವ್ಯಕ್ತಿ ಮುಖ್ಯಮಂತ್ರಿ ಆಗುವಂಥ ಒಂದು ಅವಕಾಶ ಇದೆ, ಇತಿಹಾಸ ಸೃಷ್ಟಿ ಮಾಡೋಣ ಬನ್ನಿ ಅಂತೇಳಿ ಒಂದು ಆಹ್ವಾನವನ್ನು ಕೊಡ್ತಾರೆ. ಆದರೂ ಕೂಡ ಅವರು ಖರ್ಗೆ ಒಪ್ಪಲ್ಲ. ಯಾಕೆಂದರೆ ಖರ್ಗೆ ಅವರು ಈಗಾಗಲೇ AICCಯ ಒಂದು ಉನ್ನತ ಹುದ್ದೆಗೆ ಹೋಗಿರುವಂಥವ್ರು. ಈಗ ಯಾಕೆ ಮತ್ತೆ ಈ ಚರ್ಚೆ ಬಂತು ಅಂದರೆ 3-3.5 ವರ್ಷಗಳಾಗೋಗ್ಬಿಟ್ಟಿದೆ AICC ಅಧ್ಯಕ್ಷರಾಗಿ. ಹಾಗಾಗಿ ಒಂದು ಅವಧಿಯನ್ನು ಪೂರ್ಣಗೊಳಿಸಿದ್ದಾರೆ. ಈಗ ಮತ್ತೆ ಅವರನ್ನು ವಾಪಸ್ ತರ್ಬೋದಾ ಅನ್ನುವಂಥ ಚರ್ಚೆ ನಡೆದಿದೆ. ಆದರೆ ಖರ್ಗೆಯವರ ಈಗಿನ ಲೆಕ್ಕಾಚಾರ ನೋಡಿದಾಗ, ಅವರು ಆ ಮಟ್ಟದ ಉನ್ನತ ಹುದ್ದೆಯನ್ನು ಹೋಗಿರುವಂಥದ್ದು ನೋಡಿದಾಗ ನನಗೇನೋ ಅವರು ಕರ್ನಾಟಕ ರಾಜಕಾರಣಕ್ಕೆ ಬರ್ತಾರೆ ಅನ್ನುವಂಥದ್ದು ಅನುಮಾನ ಇದೆ. ಅಂದರೆ ಮುಖ್ಯಮಂತ್ರಿಯಾಗಿ ಬರ್ತಾರೆ ಅನ್ನುವಂಥದ್ದು.
ನೀವು ಹೇಳಿ ಸರಿ, ಆದರೆ
ಈ ಲೆಕ್ಕಕ್ಕೆ ಈ ಒಂದು ಇರೋ ದೃಷ್ಟಿಯಿಂದಲೇ, ಧೈರ್ಯದಿಂದಲೇ ಪರಮೇಶ್ವರು ಮತ್ತೆ ಕೆಲವರೆಲ್ಲ ಬಹುಶಃ ಹೇಳ್ತಿರ್ಬೋದು ಖರ್ಗೆ ಅವ್ರು ಬರಲಿ ಅಂತ. ಬರಲ್ಲ ಅನ್ನೋದು ಗ್ಯಾರಂಟಿ ಇದೆ ಅಂತ. ಯಾಕೆಂದ್ರೆ ಉನ್ನತ
ಹೌದು, ರಾಜಕಾರಣ ಅಂದ್ರೆ ಅದನ್ನೇ.
ಹುದ್ದೆಯಲ್ಲಿದ್ದಾರೆ ಆಲ್ರೆಡಿ ಅನ್ನುವಂಥ ಇದನ್ನ.
ಅಲ್ಲ, ಆದರೆ ಮೊನ್ನೆ ಅವರು ಬಿಜಾಪುರದಲ್ಲಿ ಏನು ಹೇಳಿದಾರಲ್ಲ, ಅದನ್ನು ನಾನು ದೆಹಲಿನಲ್ಲಿ ಅವ್ರ ಜೊತೆ ಮಾತಾಡುವಾಗ ಭಾಳಷ್ಟು ಬಾರಿ ಕೇಳಿದ್ದೀನಿ. ಅವ್ರಿಗೆ ಆ ನೋವಿದೆ.
ಹೌದು,
ಏನಂದರೆ ನನಗೆ 1999ರಲ್ಲಿ ಆಯಿತು, 2008ರಲ್ಲಿ ಆಯಿತು ಅಂತ. ಇನ್ಫ್ಯಾಕ್ಟ್ ಅವ್ರು ಬೇರೆ ಬೇರೆ ಸಂದರ್ಭದ್ದನ್ನು ಕೂಡ ಹೇಳಿದ್ದಾರೆ. ಒಟ್ಟಿನಲ್ಲಿ ನನಗೆ ಅರ್ಹವಾಗಿ ಮುಖ್ಯಮಂತ್ರಿ ಸ್ಥಾನ ಸಿಗಬೇಕಾಗಿತ್ತು, ಸಿಕ್ಕಲಿಲ್ಲ ಅನ್ನುವಂತಹ ನೋವು, ಬೇಸರ ಇದೆ. ಅದರಿಂದಾಗಿ ಇದು ಕಡೆಯ ಅವಕಾಶ, ನೋಡೋಣ, ಪ್ರಯತ್ನ ಪಡೋಣ ಅಂತೇನಾದರೂ ಮುಂದಡಿ ಇಡ್ತಾರ?
ನನಗೇನೋ ಅನುಮಾನ. 99ರ ವಿಧಾನಸಭಾ ಚುನಾವಣೆ ಫಲಿತಾಂಶ ಬಂದ್ಬಿಟ್ಟಿತ್ತು. SM Krishna ಅವರು ಮುಖ್ಯಮಂತ್ರಿ ಅನ್ನುವಂಥ ಘೋಷಣೆಯನ್ನು ಮಾಡಿತ್ತು, CLPಲಿ ತೀರ್ಮಾನ ಆಗಿತ್ತು. ನಾನು ನನ್ನ ಸಹೋದ್ಯೋಗಿ ಇಬ್ಬರು ಇನ್ನೊಂದು ವಾಹಿನಿಯಲ್ಲಿದ್ದೆ, ನಾನು ಇನ್ನೊಂದು ವಾಹಿನಿಯಲ್ಲಿದ್ದೆ, ಕೆಲಸ ಮಾಡ್ತಿದ್ದೆ. ಖರ್ಗೆ ಅವ್ರ ಮನೆಗೆ ಹೋಗಿದ್ವಿ. ಸೊ ಅವ್ರನ್ನ ಮಾತಾಡಿ, ಏನು ಸರ್ ನೀವು ಉಪಮುಖ್ಯಮಂತ್ರಿ ಆಗ್ತೀರಾ ಅಂತ ಒಂದು ಕೆಟ್ಟದಾಗಿನೇ ಭಾಷಣ ಮಾಡಿ, ಅದೇ ಹೋದ್ಮೇಲೆ ಇದೇನು ಹೋಗ್ರಿ ಅಂತೇಳಿ ಗದ್ರಿ ಕಳಿಸಿದ್ರು ನಮಗೆ.
ಗೊತ್ತು ಗೊತ್ತು ನನಗೆ.
ಹಾಗಾಗಿ ಅವರು ಅದಕ್ಕೆ ಆಸೆ ಪಟ್ಟಂಥವ್ರಲ್ಲ, ಅಂದರೆ ಅವ್ರಿಗೊಂದು ನೋವಿದೆ, ನಾನು ಮುಖ್ಯಮಂತ್ರಿ ಆಗಬೇಕಿತ್ತು ಅಂತ. ಆದರೆ ಈಗಿರೋ ಅಡ್ಡಿ ಏನು ಅಂತಂದರೆ, AICC ಅಧ್ಯಕ್ಷರಾಗಿದ್ದಂಥವ್ರು ಮುಖ್ಯಮಂತ್ರಿ ಆಗೋದು ಎಷ್ಟರ ಮಟ್ಟಿಗೆ ಸರಿ ಅಂತ. AICC ಅನ್ನುವಂಥದ್ದು ಅತ್ಯುನ್ನತವಾದಂಥ ಹುದ್ದೆ. ಆ ಹುದ್ದೆಗೆ ಏರಿದಂಥವರು ಒಂದ ಪ್ರಧಾನಿವರೆಗೆ ಹೋಗಿದ್ದಾರೆ ಉನ್ನತ ಹುದ್ದೆಗೆ. ಯಾರು ಕೂಡ ಅದಕ್ಕಿಂತ ಕೆಳಗಿನ ಹುದ್ದೆಗೆ ಬಂದಿಲ್ಲ ಮುಖ್ಯಮಂತ್ರಿ ಆಗಿರೋ. ಮುಖ್ಯಮಂತ್ರಿಗಳನ್ನ ನೇಮಕ ಮಾಡುವಂಥ ಹುದ್ದೆ ಅದು. ಹಾಗಾಗಿ ಖರ್ಗೆ ಅವರೇ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥದ್ದು ಖಂಡಿತ ನನಗೇನೋ ಅನುಮಾನ ಇದೆ. ಆದರೆ ಈ ಕಾಂಗ್ರೆಸ್ ನಾಯಕರುಗಳೆಲ್ಲ ಇದೊಂದು ರೀತಿಯಾದಂಥ ಒಂದು ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಯಾಕೆಂದರೆ ಅವರ ಅಧಿಕಾರಾವಧಿ ಪೂರ್ಣಗೊಂಡಿದೆ, ಈಗ ಒಂದು ಅವಕಾಶ ಇದೆ, ಮತ್ತು ಅವರಿಗೆ ಕೊರಗಿದೆಯಲ್ಲ, ಆ ಕೊರಗನ್ನು ನಾವು ನೀಗಿಸ್ಬೋದು. ಯಾಕಂದರೆ ಕಾಂಗ್ರೆಸ್ ಸಾಕಷ್ಟು ಬಹುಮತ ಹೊಂದಿದೆ. ಖರ್ಗೆ ಅವರೇ ಬರ್ತಾರೆ ಅಂತ ಹೇಳಿದ್ರೆ ಇಲ್ಲಿ ಯಾವುದೇ ರೀತಿಯಾದಂಥ ಆಂತರಿಕ ಬೇಗುದಿ, ಭಿನ್ನಮತ, ಗೊಂದಲ ಇದು ಯಾವುದೂ ಇರಲ್ಲ. ಒಂದು ಅವಕಾಶ ನಾವು ಮಾಡಿಕೊಟ್ರೆ ಕಾಂಗ್ರೆಸ್ಸಿನ ಒಂದು ಇತಿಹಾಸ ಸೃಷ್ಟಿ ಆಗ್ಬೋದು ಅನ್ನುವಂಥ ಚರ್ಚೆ ನಡೆದಿದೆ. ನನಗೇನೋ ಈ ವಿಷಯದಲ್ಲಿ ಖರ್ಗೆ ಅವರು ಬರ್ತಾರೆ ಅನ್ನುವಂಥದ್ದು ಖಂಡಿತವಾಗಿಯೂ ಅನುಮಾನ ಇದೆ ಧರಣೇಶ್.
Thank you ವೀಕ್ಷಕರೇ. ಭಾಳ ಅವರು ಅನುಮಾನ ಅಂತ ಹೇಳಿದ್ರು, ಆದರೆ ಭಾಳ ಸ್ಪಷ್ಟವಾಗಿ ಹೇಳಿದರು ನಟರಾಜ್ ಅವರು. ಏನಂತಂದರೆ ಖರ್ಗೆ ಅವರು ಯಾವ ಕಾರಣಕ್ಕೋಸ್ಕರ ಬರದೇ ಇರುವಂಥ ಸಾಧ್ಯತೆಗಳು ಹೆಚ್ಚು ಅಂತ.
ವೀಕ್ಷಕರೇ, ನೀವು ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಜೊತೆಗೆ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.